ಎಲ್ಲರೂ ಮನೆಯಲ್ಲಿ ಒಟ್ಟಾಗಿ ಮಾತನಾಡುತ್ತಾ ಕುಳಿತಿದ್ದರು. ಆಗ ಇವತ್ತು ಅಮ್ಮನಿಗೆ ವೃದ್ಧಾಶ್ರಮ ತೋರಿಸಿಕೊಂಡು ಬರುತ್ತೇನೆ ಎಂದು ಹಿರಿಯ ಮಗ ತನ್ನ ಹೆಂಡತಿಗೆ ಹೇಳಿದ. ಆಗ 75 ವರ್ಷದ ದಮಯಂತಿ ದಿಗ್ಭ್ರಮೆಗೊಂಡರು. ಹಾಗೆ ಹೇಳಿದ ನಂತರ ತನ್ನ ಮಗನ ಮುಖವನ್ನು ನೋಡಲು ಪ್ರಾರಂಭಿಸಿದರು. ಆಗ ಮಗನ ಮುಖದಲ್ಲಿ ಗಂಭೀರತೆ ಇತ್ತು. ಆಗ ಅವನು, ಅಮ್ಮ, ಅದು ಹೊಸ ವೃದ್ಧಾಶ್ರಮ ಎಂದನು. ಮತ್ತೆ ಅಲ್ಲಿ ಒಂದು ಹೊಸ ವೃದ್ಧಾಶ್ರಮ ಕಟ್ಟಲಾಗಿದೆ. ನೀವು ಬೇಗ ಸಿದ್ಧರಾಗಿರಿ. ಇವತ್ತು ನಾನು ಅಲ್ಲಿನ ಎಲ್ಲ ಸೌಕರ್ಯ ಮತ್ತು ಸೌಲಭ್ಯಗಳನ್ನು ತೋರಿಸುತ್ತೇನೆ. ಅಲ್ಲಿ ಏನಾದರೂ ಕೊರತೆ ಇದ್ದರೆ ನೀವು ನನಗೆ ಹೇಳಿ, ಏಕೆಂದರೆ ನಾಳೆ ನಾವು ಹೋಗಬೇಕು ಎಂದಾಗ ಕಿರಿಯ ಮಗ ಕೂಡ ಅಣ್ಣನ ಮಾತಿಗೆ ಒಪ್ಪಿದನು. ಇದನ್ನೆಲ್ಲ ಮಕ್ಕಳ ಬಾಯಿಂದ ಕೇಳಿದ ದಮಯಂತಿ ಇನ್ನಷ್ಟು ಆಶ್ಚರ್ಯಚಕಿತರಾದರು. ಅವರಿಗೆ ಅದನ್ನು ನಂಬಲು ಸಾಧ್ಯವಾಗಲಿಲ್ಲ. ಅವರು ತಮ್ಮ ಮನಸ್ಸಿನಲ್ಲಿ ಹಲವಾರು ಯೋಚನೆಗಳನ್ನು ಮಾಡತೊಡಗಿದರು. ಕೆಲವೊಮ್ಮೆ ನಾನು ನನ್ನ ಮಕ್ಕಳಿಗೆ ಕೋಪದಿಂದ ಮಾತನಾಡಿದ್ದನ್ನು ಕೇಳಿ ಅವರು ಕೋಪಗೊಂಡು ನನ್ನನ್ನು ವೃದ್ಧಾಶ್ರಮಕ್ಕೆ ಕಳಿಸುತ್ತಿದ್ದಾರೆಯೇ? ಅಂದರೆ ಅವರು ನನ್ನನ್ನು ನಿಜವಾಗಿಯೂ ವೃದ್ಧಾಶ್ರಮಕ್ಕೆ ಕಳುಹಿಸಿ ತಮ್ಮ ಇಷ್ಟ ಬಂದಂತೆ ಇರಲು ಯೋಚಿಸುತ್ತಿದ್ದಾರೆಯೇ ಎಂದು ಹಲವಾರು ಯೋಚನೆಗಳು ಅವಳ ಮನಸ್ಸಿನಲ್ಲಿ ಹಾದು ಹೋಗುತ್ತಿದ್ದವು. ಆ ಸಮಯದಲ್ಲಿ ಹಿರಿಯ ಮಗ, ಒಮ್ಮೆ ನನಗೆ ಹಣ ಸಂಪಾದಿಸಲು ಅವಕಾಶ ಕೊಡಿ, ಆಗ ನೀವು ಎಂದಿಗೂ ಕೆಲಸ ಮಾಡಬೇಕಾಗಿಲ್ಲ, ನಾನು ಪ್ರಪಂಚದ ಎಲ್ಲ ಸೌಕರ್ಯಗಳನ್ನು ನೀಡುತ್ತೇನೆ ಎಂದು ಹೇಳುತ್ತಿದ್ದ. ಕಿರಿಯ ಮಗ ಕೂಡ ಅವನ ಮಾತಿಗೆ ತಲೆ ಆಡಿಸುತ್ತಿದ್ದನು. ಆಗ ದಮಯಂತಿಗೆ ಅವರ ಗೆಳತಿಯರ ಮಾತುಗಳು ನೆನಪಾಗತೊಡಗಿದವು. ಆಗ ಅವರ ಕಷ್ಟದ ಜೀವನ ನೆನೆಸಿಕೊಂಡರು. ದಮಯಂತಿಗೆ 4 ಜನ ಮಕ್ಕಳು. ಅವರ ಗಂಡ ಗೋಪಾಲ್ ಅವರ ಮರಣದ ನಂತರ ದಮಯಂತಿ ಅವರ ಜೀವನದಲ್ಲಿ ಬಹಳಷ್ಟು ಕಷ್ಟದ ಸಮಯವನ್ನು ಎದುರಿಸಿದ್ದರು. ಅಂದು ಅವರು ಸಾಧಿಸಿದ್ದು ಇಂದು ಅವರ ಇಬ್ಬರು ಹೆಣ್ಣು ಮಕ್ಕಳು ತಮ್ಮ ಗಂಡನ ಮನೆಯಲ್ಲಿ ಸಂತೋಷವಾಗಿದ್ದರು. ಗಂಡು ಮಕ್ಕಳು ಸಹ ತಮ್ಮದೇ ಆದ ವ್ಯವಹಾರವನ್ನು ಮಾಡುವ ಮೂಲಕ ಕುಟುಂಬವನ್ನು ಚೆನ್ನಾಗಿ ನಡೆಸುತ್ತಿದ್ದರು. ಹೆಣ್ಣು ಮಕ್ಕಳ ವಿವಾಹ ಕಾಲದಲ್ಲಿ ಗಂಡು ಮಕ್ಕಳು ಸಮರ್ಥರಾಗಿದ್ದರು. ಅವರಿಗೆ ತಮ್ಮ ಎಲ್ಲ ಜವಾಬ್ದಾರಿಗಳನ್ನು ಅವರಿಗೆ ಏಕೆ ನೀಡಬಾರದು ಎಂದು ಯೋಚಿಸಿದರು. ಮತ್ತು ಈಗ ತನ್ನ ಗಂಡು ಮಕ್ಕಳು ನನ್ನ ಎಲ್ಲ ಜವಾಬ್ದಾರಿಗಳನ್ನು ನೋಡಿಕೊಳ್ಳುವ ಸಾಮರ್ಥ್ಯ ಹೊಂದಿದ್ದಾರೆ ಮತ್ತು ವಾಸ್ತವವಾಗಿ ಅವರ ಸಾಮರ್ಥ್ಯಗಳಿಂದ ಮಕ್ಕಳು ಆಸ್ತಿಯನ್ನು ಹಲವು ಪಟ್ಟು ಹೆಚ್ಚಿಸಿದ್ದರು. ಅವರು ಅದರ ಬಗ್ಗೆ ಹೆಮ್ಮೆ ಪಡುತ್ತಿದ್ದರು. ಆ ಸಮಯದಲ್ಲಿ ಸಂಬಂಧಿಕರು ಇದನ್ನು ವಿರೋಧಿಸಿದರು. ಅವರು ದಮಯಂತಿಗೆ, ಈಗ ನಿನ್ನ ಪುತ್ರರಿಗೆ ಎಲ್ಲವನ್ನು ಕೊಟ್ಟರೆ ನಿನ್ನ ವೃದ್ಧಾಪ್ಯದಲ್ಲಿ ಅವರು ಅದನ್ನು ಮೆಚ್ಚುವುದಿಲ್ಲ ಎಂದು ಹೇಳಿದರು. ಆದರೆ ದಮಯಂತಿ, ಈಗ ನನಗೆ ಇದೆಲ್ಲ ಎದಕ್ಕೆ ಬೇಕು? ಮುಂದೆ ದೇವರು ನನ್ನನ್ನು ನೋಡುತ್ತಾನೆ ಮತ್ತು ನನ್ನ ಜೀವನಕ್ಕೆ ನನ್ನ ದಾನ ಗಂಡನ ಪಿಂಚಣಿ ಹಣ ಸಾಕು. ನನ್ನ ಗಂಡು ಮಕ್ಕಳಿಗೆ ಮತ್ತು ನನ್ನ ಸೊಸೆಯಂದಿರಿಗೆ ನನ್ನ ಎಲ್ಲ ಜವಾಬ್ದಾರಿಗಳನ್ನು ನೀಡುತ್ತೇನೆ. ಕಾಲ ಕಳೆದಂತೆ ಆರಂಭದಲ್ಲಿ ಗಂಡು ಮಕ್ಕಳು ತನ್ನ ತಾಯಿಯ ಆದೇಶದಂತೆ ಕೆಲಸ ಮಾಡುತ್ತಿದ್ದರು. ಕ್ರಮೇಣ ಕೇಳಿ ಕೆಲಸ ಮಾಡಲು ಪ್ರಾರಂಭಿಸಿದರು. ನಂತರ ಕ್ರಮೇಣ ಮೊದಲು ಕೆಲಸವನ್ನು ಮಾಡಿ ನಂತರ ಅವರಿಗೆ ಹೇಳುತ್ತಿದ್ದರು. ಈಗ ಪರಿಸ್ಥಿತಿ ಹೇಗಿತ್ತೆಂದರೆ ಅವರು ಅವರಿಗೆ ಅಗತ್ಯವಿದ್ದಷ್ಟು ಮಾತ್ರ ಹೇಳುತ್ತಿದ್ದರು. ಮನೆ ವ್ಯವಸ್ಥೆಯಲ್ಲಿ ಕೂಡ ಬದಲಾವಣೆ ಇತ್ತು. ಮೊದಲು ದಮಯಂತಿಯ ಮನೆತನವು ಅವಳು ಹೇಳಿದಂತೆ ನಡೆಯುತ್ತಿತ್ತು. ಆದರೆ ಈಗ ಸೊಸೆಯಂದಿರ ನಿಯಮಗಳಿಂದ ಆಧುನಿಕ ರೀತಿಯಲ್ಲಿ ನಡೆಯಲು ಪ್ರಾರಂಭಿಸಿತು. ಅವರು ಮಧ್ಯೆ ಮಾತನಾಡಲು ಪ್ರಯತ್ನಿಸಿದಾಗಲೆಲ್ಲ ಅವಳ ಮಾತನ್ನು ಯಾರೂ ಅಷ್ಟು ತೆಗೆದುಕೊಳ್ಳುತ್ತಿದ್ದಿಲ್ಲ. ಸೊಸೆಯಂದಿರು ಅಮ್ಮ, ಇಂದಿನಿಂದ ನಿಮ್ಮ ಸಮಯ ಮುಗಿದಿದೆ ಎಂದು ಹೇಳುತ್ತಿದ್ದರು. ನಾವು ಎಲ್ಲ ಮನೆಯ ಜವಾಬ್ದಾರಿಯನ್ನು ತೆಗೆದುಕೊಳ್ಳುತ್ತೇವೆ. ನೀವು ಯಾವುದರ ಬಗ್ಗೆಯೂ ಚಿಂತಿಸಬೇಕಾಗಿಲ್ಲ. ನೀವು ನಾವು ಮಾಡುತ್ತಿರುವ ಕೆಲಸಗಳನ್ನು ನೋಡುತ್ತಾ ಕುಳಿತುಕೊಳ್ಳಿ ಎಂದು ಹೇಳುತ್ತಿದ್ದರು. ಕೆಲವೊಮ್ಮೆ ಪ್ರತಿ ಸಲವೂ ಕೆಲಸದ ಬಗ್ಗೆ ದಮಯಂತಿ ಮತ್ತು ಅವರ ಮಕ್ಕಳು ಸೊಸೆಯಂದಿರೊಂದಿಗೆ ವಾದ ನಡೆಯುತ್ತಲೇ ಇರುತ್ತಿತ್ತು. ಅದು ಅವರ ಸ್ವಾಭಿಮಾನಕ್ಕೆ ಧಕ್ಕೆಯಾಗುತ್ತಿತ್ತು. ಆಗ ಅವರಿಗೆ ತುಂಬಾ ಕೋಪ ಬಂದಾಗ, ನೀವು ನನ್ನ ಮಾತನ್ನು ಕೇಳಬಯಸದಿದ್ದರೆ ನೀವು ಈ ಮನೆಯನ್ನು ಬಿಟ್ಟು ಹೋಗಬಹುದು ಎಂದು ಹೇಳಿದಾಗ ಮಕ್ಕಳು, ಹಾಗಾದರೆ ನಾವು ನಿಮ್ಮನ್ನು ವೃದ್ಧಾಶ್ರಮಕ್ಕೆ ಏಕೆ ಬಿಟ್ಟು ಬರಬಾರದು? ನೀವು ವೃದ್ಧಾಶ್ರಮದಲ್ಲಿ ಅಪ್ಪನ ಪಿಂಚಣಿ ಹಣದೊಂದಿಗೆ ಆರಾಮಾಗಿ ಬದುಕಲು ನಿಮ್ಮ ಬಳಿ ಸಾಕಷ್ಟು ಹಣವಿರುತ್ತದೆ. ಈ ಮಾತನ್ನು ಕೇಳಿ ಅವರ ಮನಸ್ಸಿಗೆ ತುಂಬಾ ನೋವಾಗುತ್ತಿತ್ತು. ಇಂದು ವೃದ್ಧಾಶ್ರಮದ ಮಾತು ಬಂದಾಗ ಮಕ್ಕಳು ನನ್ನನ್ನು ವೃದ್ಧಾಶ್ರಮಕ್ಕೆ ಸೇರಿಸುತ್ತಿದ್ದಾರೆ ಎಂದು ಅವರ ಹೃದಯ ಛಿದ್ರವಾಯಿತು. ಆಗ ಅವರಿಗೆ ಸಂಬಂಧಿಕರ ಮಾತುಗಳು ನೆನಪಿಗೆ ಬಂದವು. ಮರುದಿನ ಹಿರಿಯ ಮಗ ರಾಹುಲ್, ಅಮ್ಮ, ನಾವು ಬೇಗ ಹೋಗಬೇಕು ಎಂದು ಹೇಳಿದನು. ಕಿರಿಯ ಮಗ ರಾಕೇಶ್ ಕೂಡ ನಾನೂ ನಿಮ್ಮ ಜೊತೆ ಬರುತ್ತೇನೆ ಎಂದು ಹೇಳಿದನು. ಎಂತಹ ಕಠಿಣ ಪರಿಸ್ಥಿತಿಯಲ್ಲೂ ಬಂಡೆಯಂತೆ ಬಲಿಷ್ಠವಾದ ದಮಯಂತಿ ಕಣ್ಣಂಚಿನಲ್ಲಿ ನೀರು ತುಂಬಿಕೊಂಡು ಕಾರಿನಲ್ಲಿ ಕುಳಿತರು. ಇಬ್ಬರು ಪುತ್ರರು ಸಹ ಬಂದು ಕಾರಿನಲ್ಲಿ ಕುಳಿತರು. ಕಾರಿನಲ್ಲಿ ಸಂಪೂರ್ಣ ಮೌನವಿತ್ತು. ಆದರೆ ದಮಯಂತಿ ಅವರ ಮನಸ್ಸು ದುಃಖದಿಂದ ತುಂಬಿತ್ತು. ಕಣ್ಣೀರು ನಿಯಂತ್ರಿಸಿಕೊಂಡು ಮತ್ತು ತನ್ನನ್ನು ತಾನು ನಿಯಂತ್ರಿಸಿಕೊಂಡು ಅವಳು ಅವರ ಮಕ್ಕಳನ್ನು ಕೇಳಿದರು, ನೀವಿಬ್ಬರೂ ಚೆನ್ನಾಗಿ ಯೋಚಿಸಿ ಈ ನಿರ್ಧಾರ ತೆಗೆದುಕೊಂಡಿದ್ದೀರಾ? ಇದು ಸರಿಯೆಂದು ನೀವು ಭಾವಿಸುತ್ತಿದ್ದೀರಾ? ಆಗ ರಾಕೇಶ್ ಮೌನವಾಗಿದ್ದನು. ದೊಡ್ಡ ಮಗ ರಾಹುಲ್, ಅಮ್ಮ, ಇದರಲ್ಲಿ ಏನು ತಪ್ಪಿದೆ? ಆಗ ದಮಯಂತಿ, ಮನಸ್ಸು ಏನೋ ಯೋಚಿಸುತ್ತದೆ, ಅದರಂತೆ ನಾವು ಹೋಗಬಾರದು ಎಂದು ಹೇಳಿದಳು. ಆಗ ರಾಕೇಶ್, ಅಮ್ಮ, ಇದು ಸಮಾಜಕ್ಕೆ ಒಂದು ಉದಾಹರಣೆ ಆಗಲಿದೆ. ಅವನ ಮಾತುಗಳನ್ನು ಕೇಳಿ ದಮಯಂತಿ ಸುಮ್ಮನಾದಳು. ಅಷ್ಟೊತ್ತಿಗೆ ಆಶ್ರಮದ ಮುಂದೆ ಕಾರು ಬಂದು ನಿಂತಿತು. ಅಲ್ಲಿ ಒಂದು ಹೊಸ ಕಟ್ಟಡ ಕಾಣಿಸಿತು. ಕೆಲಸ ಭರದಿಂದ ನಡೆಯುತ್ತಿತ್ತು. ಕಟ್ಟಡದ ಮುಂದೆ ಉದ್ಯಾನದಲ್ಲಿ ವಿವಿಧ ರೀತಿಯ ಹೂವುಗಳು ಅರಳಿದ್ದವು. ಬಟ್ಟೆಗಳಿಂದ ಮುಚ್ಚಲ್ಪಟ್ಟ ಯಾರೋ ಇಬ್ಬರ ಪ್ರತಿಮೆಗಳು ಇದ್ದವು. ರಾಕೇಶ್ ಮತ್ತು ರಾಹುಲ್ ಬಂದಿರುವುದನ್ನು ನೋಡಿ ಒಬ್ಬ ವ್ಯಕ್ತಿ ಓಡಿ ಬಂದ. ಆಗ ರಾಹುಲ್, ಅಮ್ಮ, ಇವನು ಇಲ್ಲಿಯ ಮ್ಯಾನೇಜರ್ ಮತ್ತು ಮ್ಯಾನೇಜರ್ ಇವರು ನನ್ನ ತಾಯಿ. ಇವರನ್ನು ಆಶ್ರಮದ ಒಳಗೆ ಕರೆದುಕೊಂಡು ಹೋಗಿ ಎಲ್ಲ ಸೌಕರ್ಯಗಳು ಮತ್ತು ಸೌಲಭ್ಯಗಳ ಬಗ್ಗೆ ವಿವರವಾಗಿ ಹೇಳಿ. ದಯವಿಟ್ಟು ಅದರ ಬಗ್ಗೆ ಅವರಿಗೆ ತಿಳಿಸಿ. ಮ್ಯಾನೇಜರ್ ದಮಯಂತಿಯವರನ್ನು ಆಶ್ರಮದ ಒಳಗೆ ಕರೆದುಕೊಂಡು ಹೋಗಿ ಸುತ್ತಲೂ ತೋರಿಸಲು ಪ್ರಾರಂಭಿಸಿದರು ಮತ್ತು ಎಲ್ಲ ಸೌಲಭ್ಯಗಳು ಮತ್ತು ಸೌಕರ್ಯಗಳ ಬಗ್ಗೆ ಹೇಳಿದರು. ವಯಸ್ಸಾದವರು ಬರುವಾಗ ಬಟ್ಟೆ ಮತ್ತು ವಸ್ತುಗಳು ಯಾವುದನ್ನೂ ತರುವ ಅಗತ್ಯವಿಲ್ಲ. ಸರಕಾರವು ಅವರಿಗೆ ಎಲ್ಲವನ್ನೂ ಒದಗಿಸುತ್ತದೆ. ದಮಯಂತಿ ಈ ಪರಿಸ್ಥಿತಿಯನ್ನು ದೇವರ ಇಚ್ಛೆ ಎಂದು ಸ್ವೀಕರಿಸುವ ಅದ್ಭುತ ಸಾಮರ್ಥ್ಯವನ್ನು ಹೊಂದಿದ್ದಳು. ಆದ್ದರಿಂದ ಈಗ ಅವಳು ಈ ಆಶ್ರಮದಲ್ಲಿ ಉಳಿಯಲು ಯೋಚಿಸಲು ಪ್ರಾರಂಭಿಸಿದಳು. ಮ್ಯಾನೇಜರೊಂದಿಗೆ ಆಶ್ರಮಕ್ಕೆ ಭೇಟಿ ನೀಡಿ ಹಿಂತಿರುಗಿದಾಗ ಅವಳು ಅವರ ಇಬ್ಬರು ಮಕ್ಕಳನ್ನು ನೋಡಿದಳು. ಅವರು ಆಶ್ರಮದ ಕಚೇರಿಯಲ್ಲಿ ಕುಳಿತು ಕೆಲವು ಜನರೊಂದಿಗೆ ಚರ್ಚಿಸುತ್ತಿರುವುದನ್ನು ನೋಡಿದಳು. ದಮಯಂತಿ ಅವರನ್ನು ನೋಡಿದ ಮಗ, ಅಮ್ಮ, ಇದರಲ್ಲಿ ಏನಾದರೂ ಕೊರತೆಯಾಗಿದೆಯೇ? ಏನಾದರೂ ಇದ್ದರೆ ನನಗೆ ಹೇಳಿ, ನಾನು ಅದನ್ನು ಪೂರೈಸುತ್ತೇನೆ ಎಂದು ಕೇಳಿದನು. ಆಗ ದಮಯಂತಿ ಏನೂ ಇಲ್ಲವೆಂಬಂತೆ ತಲೆ ಆಡಿಸಿದಳು. ಅವಳಿಗೆ ಏನೂ ಮಾತನಾಡಲು ಸಾಧ್ಯವಾಗಲಿಲ್ಲ. ಅವಳ ಕಣ್ಣುಗಳು ಮತ್ತೆ ಕೆಂಪಗಾಗಿದ್ದವು. ಆದರೆ ಕಣ್ಣೀರನ್ನು ಹೊರಗೆ ಬಿಡಲು ಅವರಿಗೆ ಆಗಲಿಲ್ಲ. ಇಲ್ಲಿ ಒಬ್ಬ ವ್ಯಕ್ತಿ ಬಂದು ಕೀಬೋರ್ಡ್ 2 ಗಂಟೆಯಲ್ಲಿ ಸಿದ್ಧವಾಗಲಿದೆ ಎಂದು ಮ್ಯಾನೇಜರ್ಗೆ ತಿಳಿಸಿದನು. ಅದನ್ನು ಸಂಜೆಯೊಳಗೆ ಮುಖ್ಯದ್ವಾರದಲ್ಲಿ ಅಳವಡಿಸಲಾಗುತ್ತದೆ ಎಂದು ಹೇಳಿದನು. ಆಗ ರಾಹುಲ್ ಮ್ಯಾನೇಜರ್, ಆಶ್ರಮದಲ್ಲಿ ವಾಸಿಸುವ ಎಲ್ಲ ವೃದ್ಧರು ನಾಳೆಯಿಂದ ಬರುತ್ತಾರೆ. ನಾಳೆ ತಾಯಿಯನ್ನು ಕೂಡ ಕರೆದುಕೊಂಡು ಬರುತ್ತೇವೆ ಎಂದು ಹೇಳಿದಾಗ ಮ್ಯಾನೇಜರ್, ನೀವು ದಯವಿಟ್ಟು 11:30ಕ್ಕೆ ಬನ್ನಿ, ಉದ್ಘಾಟನಾ ಸಮಾರಂಭ ಇದೆ ಎಂದು ಹೇಳಿದರು. ಆಗ ಅವರು ಸರಿ ಎಂದು ಮೂರು ಜನ ಮನೆಗೆ ಮರಳಿದರು. ದಾರಿ ಉದ್ದಕ್ಕೂ ಮೌನವಿತ್ತು. ಮನೆಗೆ ಬಂದ ತಕ್ಷಣ ದಮಯಂತಿ ತನ್ನ ಕೋಣೆಗೆ ಹೋಗಿ ಮಲಗಿದಳು. ತನ್ನ ಹೊಸ ಜೀವನಕ್ಕೆ ಮನಸ್ಸನ್ನು ಸಿದ್ಧಗೊಳಿಸಲು ತನ್ನ ಅತ್ಯುತ್ತಮ ಪ್ರಯತ್ನ ಮಾಡಲು ಪ್ರಾರಂಭಿಸಿದಳು. ರಾತ್ರಿ ಊಟ ಮಾಡಿ ಮಲಗಿ ಮರುದಿನ ಬೆಳಿಗ್ಗೆ ಎದ್ದಾಗ ಎಲ್ಲ ಕುಟುಂಬದ ಸದಸ್ಯರು ವೃದ್ಧಾಶ್ರಮಕ್ಕೆ ಹೋಗಲು ಸಂತೋಷದಿಂದ ತಯಾರಿ ನಡೆಸುತ್ತಿದ್ದರು. ಅವರು ಯಾವುದೇ ಮೆರವಣಿಗೆಗೆ ಸಿದ್ಧತೆ ನಡೆಸುತ್ತಿದ್ದಾರೆ ಎಂದು ಅವಳ ಮನಸ್ಸು ಕಸಿವಿಸಿಯಾಗಲು ಪ್ರಾರಂಭಿಸಿತು. ಆಗ ಅವಳು ಯೋಚಿಸಿದಳು, ಈ ಜನರು ನನ್ನನ್ನು ಬಿಟ್ಟು ಬರಲು ಏಕೆ ಇಷ್ಟೊಂದು ಸಂತೋಷ ಪಡುತ್ತಿದ್ದಾರೆ? ಹೀಗೆ ಯೋಚಿಸಿ ದಮಯಂತಿ ತನ್ನ ಗೋಪಾಲನ ವಿಗ್ರಹವನ್ನು ಎತ್ತಿಕೊಳ್ಳಲು ಪ್ರಾರಂಭಿಸಿದಳು. ಆಗ ಅವಳು ಆ ವಿಗ್ರಹವನ್ನು ಎತ್ತಲು ಹೋದಾಗ ಮಗ ಹೇಳಿದನು, ಅಮ್ಮ, ಮನೆ ದೇವರು ಆಶ್ರಮಕ್ಕೆ ಹೋಗುವುದಿಲ್ಲ. ಅಲ್ಲಿ ಈಗಾಗಲೇ ಒಂದು ದೇವರ ವಿಗ್ರಹವನ್ನು ನಿರ್ಮಿಸಲಾಗಿದೆ ಎಂದು ಹೇಳಿದನು. ಆಗ ದಮಯಂತಿ ಮೂಕ ವಿಸ್ಮಿತಳಾಗಿ ಗೋಪಾಲನ ವಿಗ್ರಹವನ್ನು ನೋಡುತ್ತಾ ಅವಳು ತನ್ನೊಳಗೆ, ಪ್ರಭು, ಇವತ್ತು ಎಂತಹ ದಿನ ಬಂದಿದೆ ಎಂದರೆ ನನಗೆ ನಿನ್ನ ಮೇಲೆ ಯಾವುದೇ ಅಧಿಕಾರವಿಲ್ಲ. ಹೇಗಾದರೂ ಮಾಡು, ನೀನು ಏನು ಬೇಕಾದರೂ ಮಾಡು ಎಂದು ಅವಳು ನಮಸ್ಕರಿಸಿ ಸದ್ದಿಲ್ಲದೆ ಕಾರಿನಲ್ಲಿ ಕುಳಿತಳು. ಇಡೀ ಕುಟುಂಬವು ವೃದ್ಧಾಶ್ರಮಕ್ಕೆ ಹೊರಟಿತು. ದಮಯಂತಿಯನ್ನು ಹೊರತುಪಡಿಸಿ ಎಲ್ಲರೂ ತುಂಬಾ ಸಂತೋಷದಿಂದ ಇದ್ದರು. ದಮಯಂತಿ ತಲೆಬಾಗಿ ಕುಳಿತಿದ್ದರು. ಆಗ ಮಗ, ಅಮ್ಮ ಇಳಿಯಿರಿ, ವೃದ್ಧಾಶ್ರಮ ಬಂದಿದೆ. ಅವಳು ಕಾರಿನಿಂದ ಇಳಿಯುತ್ತಿದ್ದಾಗ ಅಲ್ಲಿ ಇನ್ನೆರಡು ಕಾರುಗಳು ಬಂದು ನಿಂತಿದ್ದವು. ಅವರು ಅದನ್ನು ನೋಡಿದಾಗ ಅವರ ಇಬ್ಬರು ಹೆಣ್ಣು ಮಕ್ಕಳು ಕೂಡ ವೃದ್ಧಾಶ್ರಮಕ್ಕೆ ಬಂದಿದ್ದರು. ಆಗ ದಮಯಂತಿ ಮನಸ್ಸಿನಲ್ಲಿ, ಯೋಚನೆ ಮಾಡುತ್ತಾ, ನನ್ನನ್ನು ಇಲ್ಲಿ ಬಿಟ್ಟು ಬರಲು ನನ್ನ ಹೆಣ್ಣು ಮಕ್ಕಳನ್ನು ಸಹ ಅವರು ಇಲ್ಲಿ ಆಹ್ವಾನ ಮಾಡಿದ್ದಾರೆ. ಆದರೆ ಅವರು ನಾನು ವೃದ್ಧಾಶ್ರಮಕ್ಕೆ ಹೋಗುತ್ತಿರುವುದನ್ನು ಕಂಡು ದುಃಖಿತರಾಗುತ್ತಾರೆ ಎಂದು ಯೋಚನೆ ಮಾಡುತ್ತಾ ಕಾರಿನಿಂದ ಇಳಿದರು. ಅವರು ಇಳಿದ ತಕ್ಷಣ ಅವರನ್ನು ಸ್ವಾಗತಿಸಲು 8-10 ಜನ ಮುಂದೆ ಬಂದರು. ಅವರು ಬಾ ಅಮ್ಮ ಎಂದು ಗೌರವದಿಂದ ಒಳಗೆ ಕರೆದುಕೊಂಡು ಹೋಗಲು ಪ್ರಾರಂಭಿಸಿದರು. ದಮಯಂತಿಗೆ ಅವರಿಗೆ ಇಷ್ಟೊಂದು ಗೌರವ ಏಕೆ ನೀಡಲಾಗುತ್ತಿದೆ ಎಂದು ಅವರಿಗೆ ಅರ್ಥವಾಗಲಿಲ್ಲ. ಅವರ ಮೊಮ್ಮಗ ಹೇಳಿದ, ಅಜ್ಜಿ ನೋಡಿ ಅಲ್ಲಿ ನಿಮ್ಮ ಹೆಸರು ಬರೆದಿದೆ. ತಕ್ಷಣ ದಮಯಂತಿ ಅದನ್ನು ನೋಡಿ ಅವಳಿಗೆ ಏನೂ ಅರ್ಥವಾಗಲಿಲ್ಲ. ಎಲ್ಲರೂ ದಮಯಂತಿಯವರನ್ನು ನೋಡಿ ನಗುತ್ತಿದ್ದರು. ಆಗ ರಾಹುಲ್, ಅಮ್ಮ ನಿಮಗೆ ವೃದ್ಧಾಶ್ರಮ ತೆರೆಯುವ ಸಾಮರ್ಥ್ಯವಿದೆ. ಆದರೆ ವೃದ್ಧಾಶ್ರಮದಲ್ಲಿ ವಾಸಿಸುವುದಲ್ಲ. ಇಂದು ನೀವು ಈ ವೃದ್ಧಾಶ್ರಮವನ್ನು ಉದ್ಘಾಟಿಸಬೇಕು ಮತ್ತು ತಂದೆಯ ಪ್ರತಿಮೆಯನ್ನು ಸ್ಥಾಪಿಸಬೇಕು ಎಂದು ಹೇಳಿದಾಗ ದಮಯಂತಿಗೆ ತುಂಬಾ ಸಂತೋಷವಾಯಿತು. ಅಮ್ಮ, ಇದು ನಿಮ್ಮ ನಿರ್ದೇಶನದಲ್ಲಿ ನಡೆಯುತ್ತದೆ. ಏಕೆಂದರೆ ನೀವು ವೃದ್ಧರ ಸಮಸ್ಯೆಗಳನ್ನು ಉತ್ತಮ ರೀತಿಯಲ್ಲಿ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗುತ್ತದೆ. ಇದನ್ನು ಕೇಳಿದ ಅವರ ಕಣ್ಣುಗಳು ಅಣೆಕಟ್ಟಿನಂತೆ ಹರಿಯಲು ಪ್ರಾರಂಭಿಸಿತು. ತಮ್ಮ ಇಬ್ಬರು ಗಂಡು ಮಕ್ಕಳನ್ನು ತಬ್ಬಿಕೊಂಡು ತುಂಬಾ ಅಳುತ್ತಿದ್ದರು. ಇಂದು ಅವರ ಕಣ್ಣೀರು ನಿಲ್ಲುತ್ತಿರಲಿಲ್ಲ. ಈಗ ಅವಳು ತನ್ನ ಗೋಪಾಲನ ಬಯಕೆಯನ್ನು ಅರ್ಥ ಮಾಡಿಕೊಂಡಳು. ಇಂದು ಅವಳ ಮಕ್ಕಳ ಪಾಲನೆ ಬಗ್ಗೆ ಹೆಮ್ಮೆ ಪಡುತ್ತಿದ್ದಳು. ದೇವರಿಗೆ ಧನ್ಯವಾದಗಳನ್ನು ಹೇಳುತ್ತಿದ್ದಳು. ಅವಳಿಬ್ಬರ ಹೆಣ್ಣು ಮಕ್ಕಳು ದೂರದಲ್ಲಿ ನಿಂತು ಕಣ್ಣೀರು ಸುರಿಸುತ್ತಾ ಸಂತೋಷದಲ್ಲಿ ನಗುತ್ತಿದ್ದರು. ತನ್ನ ಮಕ್ಕಳು ಮಾಡಿರುವ ಕೆಲಸವನ್ನು ನೋಡಿ ದಮಯಂತಿ ಸಂತೋಷಕ್ಕೆ ಮಿತಿಯೇ ಇರಲಿಲ್ಲ. ಎಲ್ಲರೂ ಸಂತೋಷದಿಂದ ವೃದ್ಧಾಶ್ರಮವನ್ನು ಉದ್ಘಾಟನೆ ಮಾಡಿದರು. ಅಲ್ಲಿ ಅನೇಕ ವಯಸ್ಸಾದವರು ಬಂದು ವಾಸಿಸಲು ಪ್ರಾರಂಭಿಸಿದರು. ನಂತರ
ಎಲ್ಲ ವೃದ್ಧರ ಕಷ್ಟದಲ್ಲಿ ದಮಯಂತಿ ಅವರಿಗೆ ಸಾಂತ್ವನ ನೀಡುತ್ತಾ ಸಂತೋಷವಾಗಿದ್ದರು. ಹಾಗಾದರೆ ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಯಿತು ಎಂದು ಭಾವಿಸುತ್ತೇನೆ. ಆದರೆ ನಿಮ್ಮಲ್ಲಿ ನನ್ನದೊಂದು ವಿನಂತಿ, ನೀವು ನಮ್ಮ ವಿಡಿಯೋ ನೋಡುತ್ತೀರಾ, ಆದರೆ ಲೈಕ್ ಕೊಡುವುದನ್ನು ಮರೆಯುತ್ತೀರಾ. ನಿಮ್ಮ ಒಂದು ಲೈಕ್ ನಮಗೆ ಮತ್ತಷ್ಟು ಹೊಸ ವಿಡಿಯೋ ಮಾಡಲು ಸ್ಫೂರ್ತಿದಾಯಕವಾಗುತ್ತದೆ. ಆದ್ದರಿಂದ ಲೈಕ್ ಕೊಟ್ಟು ವಿಡಿಯೋ ನೋಡಿ ಮತ್ತು ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.